ರೈತರ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಳ್ಳಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿಪಾಳ್ಯ ಗ್ರಾಮದಲ್ಲಿ ನೂತನವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಉದ್ಘಾಟನೆ ಮಾಡಿದರು. ಸ್ಥಳೀಯ ರೈತರು ಮತ್ತು ಹಾಲು ಉತ್ಪಾದಕರ ಬಹುದಿನಗಳ ಬೇಡಿಕೆಯಾಗಿದ್ದ ಈ ಕೇಂದ್ರ ಇನ್ನು ಮುಂದೆ ಗ್ರಾಮದ ಹಾಲು ಉತ್ಪಾದಕರಿಗೆ ನೇರವಾಗಿ ತುಂಬಾ ಸಹಕಾರಿಯಾಗಲಿದೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮೂರ್ತಿ, ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕೇಂದ್ರವು ಗ್ರಾಮದ ಹಾಲು ಉತ್ಪಾದಕರ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗಲಿದೆ. ಹೈನುಗಾರಿಕೆಯನ್ನು ಉತ್ತೇಜಿಸುವ ಮೂಲಕ ಸ್ಥಳೀಯ ರೈತರ ಜೀವನ ಮಟ್ಟ ಸುಧಾರಿಸಲು ಇದು ಒಂದು ಉತ್ತಮ ಹೆಜ್ಜೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ನಮಗೆ ಇವತ್ತು ಜನಪ್ರಿಯ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ ಮೂರ್ತಿ ಅವರು ಹಾಗೂ ನಮ್ಮ ಮ- ಬಮೂಲ್ ಅಧ್ಯಕ್ಷರಾದ ಭಾಸ್ಕರಣ್ಣವರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳು. ಹಾಗೆ ಈ ಈ ಭಾಸ್ಕರಣ್ಣವರು ಈ ಡೈರಿ ಕಟ್ಟಕ್ಕೋಸ್ಕರ ತುಂಬಾ ಶ್ರಮಪಟ್ಟು ಎಲ್ಲಾ ಸವಲತ್ತು ಸಹ ಎಲ್ಲಾ ಸವಲತ್ತು ಸಹ ಕೊಟ್ಟು ಸಹಕರಿಸಿ, ಹಾಗೆ ಈ ನಮಗೆ ಈ ಮುಂದಿನ ಈಗ ಮೂರು ಲಕ್ಷ ರೂಪಾಯಿ ಅನುದಾನನ ನಮ್ಮ ಎಂ ಎಲ್ ಎ ಸಾಹೇಬರು ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಒಬ್ಬೊಬ್ಬರೇ ಮಾತಾಡ್ಬೋದು.
ಅದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಟ್ಟೆ ಕೊಡ್ತಾರೆ. ಹಾಗೆ ಈ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಅವ್ರದ್ದು ಎಲ್ಲ
ನಮಗೆ ಎಂ ಎಲ್ ಎ ಅವರು ಅನುದಾನ ಇನ್ನ ಬಂದಿಲ್ಲ, ನಾವು ಕೊಡ್- ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಅನುದಾನ ಮೂರು ಲಕ್ಷ ರೂಪಾಯಿ ಅನುದಾನವನ್ನು ನಮ್ಮ ಕೋಡಿಪಾಳ್ಯಕ್ಕೆ ಕೊಡಬೇಕು ಅಂತ ಹೇಳಿ ನಮ್ಮ ಉದ್ಘಾಟನೆಯನ್ನ ಮಾಡಿಕೊಟ್ಟು ಶ್ರೀನಿವಾಸನವರು, ಭಾಸ್ಕರನವರು ಇಬ್ಬರು ಸಹ ಖುಷಿಯಾಗಿ ಚೆನ್ನಾಗಿ ಆಗಿದೆ ಫಂಕ್ಷನ್, ಖುಷಿಯಾಗಿ ಹೋಗಿದ್ದಾರೆ. ಯಾವುದೇ ಪ್ರಾಬ್ಲಮ್ ಇದ್ದಲೇ ಯಶಸ್ವಿಯಾಗಿದೆ. ಧನ್ಯವಾದಗಳು.
ತಮ್ಮ ಹೆಸರು ಸರ್?
ಪಂಚಾಕ್ಷರಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಮತ್ತು ನಮ್ಮ ಮಾಜಿ ನಿರ್ದೇಶಕರಾದ ಭಾಸ್ಕರ್ನವರು ಮತ್ತು ಈಗಿನ ನಮ್ಮ ಎಂ ಎಲ್ ಎ ಆದಂತ ಶ್ರೀನಿವಾಸನವರು ಎಲ್ಲ ಸೇರಿ ನಮಗೆ ಸಪೋರ್ಟ್ ಮಾಡಿ ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಕಾರಣ ನಮ್ಮ ಭಾಸ್ಕರನವರು.
ಏ, ಬನ್ನಿ.
ಫಸ್ಟ್ ನಮಗೆ ಮೂಲಾಧಾರ ಪಾಯಿಕೆ ಅಂತ ಭೂಮಿಗೆ ಅಂತ ಐದು ಲಕ್ಷವನ್ನು ಅನುದಾನವಾಗಿ ಕೊಡಿಸಿದ್ರು ಕೆಎಂಎಫ್ ನಿಂದ. ಹಾಗೂ ಮತ್ತೆ ಬಿಲ್ಡಿಂಗ್ ಅನುದಾನವನ್ನ ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷದ ತಿರ್ಗಾ ಬೊಮ್ಮಲ್ನಿಂದ ಕೊಡಿಸಿರು. ಮತ್ತೆ ತಿರ್ಗಾನ ನಂದಿ.
Mohammed Aleem, Chamundi news, Nelamangala.